ಇಷ್ಟು ದಿನ ಹಂಗಾರೆ ಜಮ್ಮು ಕಾಶ್ಮೀರದಲ್ಲಿ ರಿಸರ್ವೇಷನ್ ಇತ್ತ? ರಿಸರ್ವೇಷನ್ ಇರಲಿಲ್ಲ. ಇವತ್ತು ರಾಹುಲ್ ಗಾಂಧಿ ಏನು ಹೇಳ್ತಾರೆ, ಸೋನಿಯಾ ಗಾಂಧಿ ಹೇಳ್ತಾರೆ, ಮತ್ತೆ 370 ಅಲ್ಲಿ ಬರಬೇಕು ಅಂತ ಹೇಳ್ತಾರೆ. ಅಂದ್ರೆ ಅಂಬೇಡ್ಕರ್ ಸಂವಿಧಾನ ಅಲ್ಲಿ ಇರಬಾರ್ದು ಅಂತ ಅರ್ಥ. ಆದ್ರೂ ಕಾಂಗ್ರೆಸ್ ಅವರು ಸಂವಿಧಾನದ ರಕ್ಷಕರು. ಅಂಬೇಡ್ಕರ್ ನಮ್ಮ ತಂದೆ ತಾಯಿ ಗುರು ಬಂಧು ಬಳಗ ಎಲ್ಲ ಅಂತ ಹೇಳ್ತಿರಲ್ಲ, ಅದೇ ತಂದೆ ತಾಯಿ ಅದೇ ಗುರುವಿನ ಯಾಕೆ ನೀವು ಮಹಾರಾಷ್ಟ್ರ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸ್ತೀರಿ? ನಾನೇನಾದರೂ ಮುಸಲ್ಮಾನ್ ಧರ್ಮಕ್ಕೆ ಸೇರಿದ್ರೆ ಈ ದೇಶಕ್ಕೆ ಅಪಾಯ ಇದೆ ಅಂತ ಹೇಳಿದ್ರು ಅಂಬೇಡ್ಕರ್ ಅವರು. ಅಪಾಯ ಇದೆ ಅಂತ ಹೇಳಿದ್ರು, ಸಂಖ್ಯೆ ಜಾಸ್ತಿ ಆದರೆ. ಇಲ್ಲಿ ಕೈಯಲ್ಲಿ ಪುಸ್ತಕ, ಸಂವಿಧಾನದ ಪುಸ್ತಕ ರಾಹುಲ್ ಗಾಂಧಿ ಅವ್ರದ್ದು, ಇಲ್ಲಿ ಕೈಯಲ್ಲಿ ಪುಸ್ತಕ, ಗೋ ಇದು, ಮುಖ ಮಾತ್ರ ವ್ಯಾಘ್ರ, ಇದು ಗೋಮುಖ ವ್ಯಾಘ್ರ ಅಂತಾರೆ ಕನ್ನಡದಲ್ಲಿ. 400 ವರ್ಷ ಇತಿಹಾಸ ಇರುವಂಥ ಶ್ರೀರಂಗಪಟ್ಟಣದಲ್ಲಿ ಒಂದು ದೇವಸ್ಥಾನ, ಚಿಕ್ಕಮ್ಮನ ದೇವಸ್ಥಾನ ಅಂತ. ಅಲ್ಲಿ ನಾನು ನೋಡಿದೆ ಹಳ್ಳಿಯಲ್ಲಿ ಒಬ್ಬ ಮುಸಲ್ಮಾನ್ ಇಲ್ಲ, ಅಲ್ಲಿ ಒಬ್ಬ ಮುಸಲ್ಮಾನ್ ಇಲ್ಲ, ಒಬ್ಬನೇ ಒಬ್ಬ, ಒಂದು ಮಸೀದಿ ಇಲ್ಲ, ಒಂದು ದರ್ಗಾ ಇಲ್ಲ. ಆ ದೇವಸ್ಥಾನ ವಕ್ಫ್ ಬೋರ್ಡ್ ಅಂತ ಹೇಳಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ ಅವರು ಪುಸ್ತಕದಲ್ಲಿ, ನಾನು ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ, ಯಾರಿಗೆ ಧ್ವನಿ ಇಲ್ಲ, ಪರವಾದಂಥ ಒಂದು ರಥ ಅಂದರೆ ಸಂವಿಧಾನದ ರಥವನ್ನು ನಾನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ನಾನು ಇರ್ತೀನಿ ಅಥವಾ ಇರಲ್ಲ ಅದು ಪ್ರಶ್ನೆ ಅಲ್ಲ. ಈ ರಥ ಮುಂದೆ ಹೋಗಬೇಕು, ಯಾರ ಕೈಲಿ ಸಾಧ್ಯ ಇದೆಯೋ ಇದನ್ನು ಮುಂದಕ್ಕೆ ತಗೊಂಡೋಗಿ. ಆದರೆ ಈ ರಥವನ್ನು ಹಿಂದೆ ಎಳೆಯೋ ಪ್ರಯತ್ನವನ್ನು ಯಾರು ಮಾಡಬೇಡಿ. ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಅಲ್ಲೇ ಬಿಟ್ಟು ಹೋಗ್ಬಿಡಿ ನೀವು, ಇದನ್ನು ಅಲ್ಲೇ ಇರಲಿ ಪರವಾಗಿಲ್ಲ, ಆದರೆ ಹಿಂದೆ ಮಾತ್ರ ಎಳಿಬೇಡಿ ಅಂತ ಹೇಳಿದ್ದಾರೆ. ಇವತ್ತು ಎಳಿತಾ ಇರೋರು ಯಾರು ಹಿಂದೆ? ಸಂವಿಧಾನವನ್ನು 76 ಬಾರಿ ಬದಲಾವಣೆ ಮಾಡಿದಂಥ ಕಾಂಗ್ರೆಸ್ ಅವರು ಪಾರ್ಲಿಮೆಂಟಲ್ಲಿ ಪುಸ್ತಕ ಹಿಡ್ಕೊಂಡು ಹೋಗ್ತಾರೆ, ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಓದ್ ತಗೊತಾರೆ. 76 ಬಾರಿ ಬದಲಾವಣೆ. ಅವರು ಸಂವಿಧಾನದ ರಕ್ಷಕರು ಕೆಲವ್ರ ಪಾಲಿಗೆ. ಮೋದಿಯವರು ಬಂದ ಮೇಲೆ 8 ಬಾರಿ ಬದಲಾವಣೆ. ಅವ್ರನ್ನ 400 ಸೀಟ್ ಏನಾದರೂ BJPಗೆ ಬಂದರೆ ಸಂವಿಧಾನವನ್ನು ಬದಲಾಯಿಸ್ತಾರೆ. ಪ್ರಚಾರದ ಮೇಲೆ ಪ್ರಚಾರ, ವಾಟ್ಸಪ್ ಗ್ರೂಪ್ ಇರ್ಬೋದು, ಪತ್ರಿಕೆ ಇರ್ಬೋದು, ಇವೆಲ್ಲವನ್ನ ನಾವು ನೋಡಿದ್ದೀರಿ. ಅಂದರೆ ಕಾಂಗ್ರೆಸ್ ಯಾವ ರೀತಿ ಈ ಸಂವಿಧಾನಕ್ಕೆ ಅಪಚಾರ ಮಾಡಿದೆ ಅನ್ನೋದು ನಾವು ಪ್ರಮುಖವಾಗಿ ಜನರಿಗೆ ತಿಳಿಸ್ಬೇಕಾದಂಥ ಒಂದು ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಅವ್ರನ್ನ ಪ್ರತಿ ನೀನು ನೋಡಿ, ನಾನು ವಿಧಾನಸಭೆಯಲ್ಲೂ ನೋಡ್ತಾ ಇದ್ದೀನಿ, ಲೋಕಸಭೆಯಲ್ಲೂ ನೋಡ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ನಮ್ಮ ತಂದೆ, ನಮ್ಮ ತಾಯಿ. ಬಾಬಾ ಸಾಹೇಬ್ ಅಂಬೇಡ್ಕರು ನಮ್ಮ ತಂದೆ, ನಮ್ಮ ತಾಯಿ. ಅವರೇ ನಮಗೆ ಬಂದು ಗುರು ಹಿರಿಯರು ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರು? ಕಾಂಗ್ರೆಸ್ ಅವರು. ನಮ್ಮಲ್ಲೊಂದು ಗೋವಿನ ಗೀತೆ ಇದೆ, ಸತ್ಯವೇ ನನ್ನ ತಂದೆ ತಾಯಿ, ಸತ್ಯವೇ ನನ್ನ ಬಂಧು ಬಳಗ ಅಂತ. ಹಂಗೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೊರಟಿದ್ದಾರೆ ಇವರು ಕಾಂಗ್ರೆಸ್ ಅವರು. ನಾನು ಅವ್ರನ್ನ ಒಂದು ಪ್ರಶ್ನೆ ಕೇಳಕ್ಕೆ ಹೇಳ್ತೀನಿ, ಇಷ್ಟೆಲ್ಲ ಹೇಳ್ತೀರಲ್ಲ, ಸತ್ಯವೇ ನಮ್ಮ ತಂದೆ ತಾಯಿ ಅಂತ ಯಾವ ರೀತಿ ಗೋವಿನ ಹಾಡಲ್ಲಿದೆ, ಅದನ್ನು ನಾವು ಅಂಬೇಡ್ಕರ್ ನಮ್ಮ ತಂದೆ ತಾಯಿ ಗುರು ಬಂಧು ಬಳಗ ಎಲ್ಲ ಅಂತ ಹೇಳ್ತೀರಲ್ಲ, ಅದೇ ತಂದೆ ತಾಯಿ ಅದೇ ಗುರುವಿನ ಯಾಕೆ ನೀವು ಮಹಾರಾಷ್ಟ್ರ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸ್ತೀರಿ? ಒಂದಲ್ಲ ಎರಡು ಬಾರಿ ಸೋಲಿಸ್ತಿರಲ್ಲ. ಸ್ವತಃ ಈ ದೇಶದ ಪ್ರಧಾನಿಯಾಗಿದ್ದಂಥ ನೆಹರು ಅವರು ಚುನಾವಣಾ ಪ್ರಚಾರ ಮಾಡ್ತಾರೆ, ಈ ವ್ಯಕ್ತಿಯನ್ನ ಗೆಲ್ಲಿಸ್ಬೇಡಿ, ಈ ವ್ಯಕ್ತಿಯನ್ನ ಸೋಲಿಸಿ ಅಂತಾರೆ. ನಿಮ್ಮ ಕಾಂಗ್ರೆಸ್ ಅವ್ರನ್ನ ನಾವು ಏನು ಹೇಳಬೇಕು? ಇದಕ್ಕೆ ಉತ್ತರ ಇದೆ ನಿಮ್ಮ ಹತ್ರ, ಕಾಂಗ್ರೆಸ್ ಅವ್ರ ಹತ್ರ? ಎಂದಾದರೂ ಈ ಪ್ರಶ್ನೆಯನ್ನ ಕೇಳಿದ್ದೀರ ಅವ್ರನ್ನ? ನಮ್ಮನ್ನು ದೇವರು ಎಲ್ಲ ಅಂತ ಹೇಳ್ತೀರಲ್ಲ, ಅವ್ರನ್ನ ಯಾಕೆ ಸೋಲಿಸ್ತೀರಿ ಅನ್ನೋದಕ್ಕೆ ಕಾಂಗ್ರೆಸ್ ಅವ್ರು ಎಲ್ಲಾದರೂ ಒಂದು ಚಕಾರ ಮಾತೆತ್ತಿದಾರ ಇದುವರೆಗೂ? ಹೇಳೋದೇ ಇಲ್ಲ, ಅದ್ರ ಸುದ್ದಿಗೆ ಹೋಗಲ್ಲ. ಮಾತೆತ್ತಿದ್ರೆ ಈಗಂತೂ ಭಾಳ, ಮೊದಲೇನೂ ಇರಲಿಲ್ಲ. ಈಗ ಪಾರ್ಲಿಮೆಂಟ್ ಆದಮೇಲೆ ನೀವೆಲ್ಲ ಕಡೆ ಹೋಗಿ ಎಲ್ಲೋದ್ರೂ ಕೂಡ ಪುಸ್ತಕ ಒಂದು ಇಟ್ಕೊಂಡ್ಬಿಡ್ತಾರೆ. ಮೊನ್ನೆ ಯಾವುದೋ ಮಹಾರಾಷ್ಟ್ರದ ಒಂದು ಚುನಾವಣೆಯಲ್ಲಿ ಸಂವಿಧಾನದ ಪುಸ್ತಕ ಇತ್ತಂತೆ, ಒಳಗಡೆ ಎಲ್ಲ ಖಾಲಿ ಇತ್ತಂತೆ ಅದು ಕೊಟ್ಟಿದ್ದು. ಇಲ್ಲಿ ಕೈಯಲ್ಲಿ ಪುಸ್ತಕ, ಸಂವಿಧಾನದ ಪುಸ್ತಕ, ರಾಹುಲ್ ಗಾಂಧಿ ಅವ್ರದ್ದು, ಇಲ್ಲಿ ಕೈಯಲ್ಲಿ ಪುಸ್ತಕ, ಗೋ ಇದು, ಮುಖ ಮಾತ್ರ ವ್ಯಾಘ್ರ, ಇದು ಗೋಮುಖ ವ್ಯಾಘ್ರ ಅಂತಾರೆ ಕನ್ನಡದಲ್ಲಿ. ಗೋಮುಖ ವ್ಯಾಘ್ರದ ರೀತಿ ಇವತ್ತು ಕಾಂಗ್ರೆಸ್ ಈ ದೇಶದಲ್ಲಿ ನಡ್ಕೊಳ್ತಾ ಇದೆ. ನಮಗೆ ಈ ಸಂವಿಧಾನಕ್ಕೆ ಥ್ರೆಟ್ ಯಾರು? ಅಪಾಯ ಎಲ್ಲಿಂದ ಇದೆ? ಈ ಸಂವಿಧಾನಕ್ಕೆ ಅಪಾಯ ಇರುವಂಥದ್ದು ನಮ್ಮ ದೇಶವನ್ನು ಅಭದ್ರತೆ ಮಾಡುವಂಥ ಈ ನಗರ ನಕ್ಸಲರು. ಕಾಡೊಳಗಡೆ ಇದ್ರು, ಆ ನಕ್ಸಲರೆಲ್ಲ ಹೋಗ್ತಾ ಇದ್ದಾರೆ, ಈಗೆಲ್ಲ ಖಾಲಿ ಆಗ್ತಾ ಇದೆ. ಕಾಡಲ್ಲೂ ಕೂಡ ಅವ್ರಿಗೆ ಇಲ್ಲ, ಸ್ಥಳ ಇಲ್ದಂಗೆ ಆಗಿದೆ ಮೋದಿಯವ್ರ ಸರ್ಕಾರ ಬಂದ ಮೇಲೆ. ಈಗ ನಗರ ನಕ್ಸಲರು ಜಾಸ್ತಿ ಆಗಿದ್ದಾರೆ. ಅವ್ರಿಗೆ ಪ್ರಾಯೋಜಕತ್ವ ನಾವು ನೋಡ್ತಾ ಇದ್ದೀರಿ, ಬೆಂಗಳೂರಲ್ಲೂ ನೋಡ್ತಾ ಇದ್ದೀರಿ, ದೇಶದಲ್ಲೂ ನೋಡ್ತಾ ಇದ್ದೀರಿ. ಪ್ರಗತಿಪರರು, ನಗರ ನಕ್ಸಲರು, ಇವರೆಲ್ಲ ಇದೇ ಹಿಡಿಯೋದು. ಪುಸ್ತಕ ಹಿಡಿಯೋದು ಯಾವುದು? ಸಂವಿಧಾನ. ಮಾಡೋದು ಯಾವುದು? ದೇಶ ವಿರೋಧಿ ಚಟುವಟಿಕೆ, ದೇಶವನ್ನು ಅಭದ್ರತೆಗೊಳಿಸುವಂಥದ್ದು. ಇವತ್ತು ನಾವು ಯೋಚನೆ ಮಾಡಬೇಕು, ನಮ್ಮ ಸಂವಿಧಾನದಲ್ಲಿ ಎಲ್ಲಾದ್ರೂ ಮತಾಂತರ ಮಾಡಿ ಅಂತ ಎಲ್ಲಾದರೂ ಇದೆಯಾ? ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ಲಾದರೂ ಮತಾಂತರ ಮಾಡಿ ಅಂತ ಇದೆ? ಬೇರೆ ದೇಶದ ಧರ್ಮಗಳಿಗೆ ಹೋಗಲ್ಲ, ನಮ್ಮ ದೇಶದಲ್ಲಿ ಇರುವಂಥ ಧರ್ಮ ಬೌದ್ಧ ಧರ್ಮ, ಅದಕ್ಕೆ ನಾನು ಸೇರ್ತೀನಿ ಅಂತ ಹೇಳ್ತಾರೆ ಅವರು. ಬೌದ್ಧ ಧರ್ಮವನ್ನು ಸೇರ್ತಾರೆ, ನಮ್ಮ ದೇಶದ ಧರ್ಮ ಅದು, ನಮ್ಮ ದೇಶದಲ್ಲಿ ಹುಟ್ಟಿದಂಥ ಧರ್ಮ ಅದು. ಆ ಮನಸ್ಥಿತಿಯನ್ನು ಉಳ್ಳಂಥವ್ರು ಇವತ್ತು ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ವ್ಯಾಪಕವಾಗಿ ಈ ಸಂವಿಧಾನವನ್ನು ಹಾಳು ಮಾಡಬೇಕು ಅಂತ ಹೊರಡ್ತಾ ಇರುವಂಥದ್ದು ಈ ನಕ್ಸಲ್ ಚಟುವಟಿಕೆ ಇರ್ಬೋದು, ಈ ಲವ್ ಜಿಹಾದ್, ಮತಾಂತರ ಮಾಡುವಂಥದ್ದು. ಅಂಬೇಡ್ಕರ್ ಹೇಳಿದರು, ನಾನೇನಾದರೂ ಮುಸಲ್ಮಾನ್ ಧರ್ಮಕ್ಕೆ ಸೇರಿದ್ರೆ ಈ ದೇಶಕ್ಕೆ ಅಪಾಯ ಇದೆ ಅಂತ ಹೇಳಿದ್ರು ಅಂಬೇಡ್ಕರ್ ಅವರು. ಹೇಳಿದ್ರಲ್ಲ, ಅಪಾಯ ಇದೆ ಅಂತ ಹೇಳಿದ್ರು, ಸಂಖ್ಯೆ ಜಾಸ್ತಿ ಆದರೆ. ಈಗ ನೀವು ಲವ್ ಜಿಹಾದ್ ಮಾಡ್ತಾ ಇದ್ದೀರಲ್ಲ, ಇದು ಅದೇ ತಾನೇ.
ಸಂವಿಧಾನಕ್ಕೆ ಅಪಚಾರ ಮಾಡ್ತಾ ಇದ್ದೀರಲ್ಲ, ಇದು ಅದೇ ತಾನೇ. ಲವ್ ಜಿಹಾದು, ಈಗ ನೋಡಿದ್ರೆ ಲ್ಯಾಂಡ್ ಜಿಹಾದು ಶುರುವಾಗಿದೆ. ಲ್ಯಾಂಡ್ ಜಿಹಾದು, ಲವ್ ಜಿಹಾದ್ ಹೋಯ್ತು, ಲ್ಯಾಂಡ್ ಜಿಹಾದ್ ಬಂತು. ಹೋಗಿಲ್ಲ ಏನು ಎಲ್ಲ. ನಾನು ಮೊನ್ನೆ ಹೋಗಿದ್ದೆ, ನಾನು ಅಲ್ಲಿ 400 ವರ್ಷ ಇತಿಹಾಸ ಇರುವಂಥ ಶ್ರೀರಂಗಪಟ್ಟಣದಲ್ಲಿ ಒಂದು ದೇವಸ್ಥಾನ, ಚಿಕ್ಕಮ್ಮನ ದೇವಸ್ಥಾನ ಅಂತ. ಆ ಕಡೆ ಎಲ್ಲ ಚಿಕ್ಕಮ್ಮ ದೊಡ್ಡಮ್ಮ ದೇವಸ್ಥಾನ ಎಲ್ಲ ಇದೆ. 400 ವರ್ಷ. ಅಲ್ಲಿ ನಾನು ನೋಡಿದೆ ಹಳ್ಳಿಯಲ್ಲಿ ಒಬ್ಬ ಮುಸಲ್ಮಾನ್ ಇಲ್ಲ, ಅಲ್ಲಿ ಒಬ್ಬ ಮುಸಲ್ಮಾನ್ ಇಲ್ಲ, ಒಬ್ಬನೇ ಒಬ್ಬ, ಒಂದು ಮಸೀದಿ ಇಲ್ಲ, ಒಂದು ದರ್ಗಾ ಇಲ್ಲ. ಆ ದೇವಸ್ಥಾನ ವಕ್ಫ್ ಬೋರ್ಡ್ ಅಂತ ಹೇಳಿದ್ದಾರೆ. ನಾನು DCನ ಕರೆಸಿದ್ದೆ ಅಲ್ಲಿಗೆ, ಬಾಪ ಅಂತ ಬಂದು ಕೇಳಿದೆ, ಯಾಕಪ್ಪ ಅಂತ. ನಾನು ಹೇಳಿದೆ, ಇಲ್ಲ ಸರ್ ಅರ್ಜಿ ಕೊಟ್ಟರು ಮಾಡಿಬಿಟ್ಟೆ ಅಂತ. ಅಲ್ಲೇ ಅರ್ಜಿ ಕೊಟ್ಟರು ಮಾಡ್ಬೋದಾ ಅಂದರು. ಹಾಗೆ ಕಾನೂನು ಇರೋದು ಸರ್ ಅಂತಾರೆ. ನನಗೆ ಗೊತ್ತಿಲ್ಲ, ಭಾಳಷ್ಟು ಜನ ಇಲ್ಲಿ ವಕೀಲರೆಲ್ಲ ಇದ್ದಾರೆ. ಮನಮೋಹನ್ ಸಿಂಗ್ ಅವರಿದ್ದಾಗ ಕೊನೆಗೆ ಹೋಗ್ಬೇಕಾದ್ರೆ ಅವರು ಲಾಸ್ಟ್ ಎಕ್ಸಿಟ್ ಆಗಬೇಕಾದಾಗ ಒಂದು ಆದೇಶ ಮಾಡಿ ಹೋಗಿದಾರಂತೆ ಇದ್ರ ಬಗ್ಗೆ, ವಕ್ಫ್ ಬೋರ್ಡ್ ಬಗ್ಗೆ. ಹಿಂದೂಗಳಿಗಿಲ್ಲ, ನಮ್ಮ ಮುಜರಾಯಿಗಿಲ್ಲ, ಸಿಖ್ಖರಿಗಿಲ್ಲ, ಜೈನರಿಗಿಲ್ಲ, ಪಾರ್ಸಿಗಳಿಗಿಲ್ಲ, ಇವ್ರಿಗೆ ಮಾತ್ರ ಒಂದು ಆದೇಶ ಮಾಡಿದ್ದಾರೆ. ನಮ್ದು ಏನೇ ಪ್ರಾಪರ್ಟಿ ಇದ್ರು ವಕ್ಫ್ ಬೋರ್ಡ್ ಇದ್ರದ್ದು ಮುಜರಾಯಿ ಇಲಾಖೆ ಪ್ರಾಪರ್ಟಿ ಇದ್ದರೆ, ನಮ್ದೇನಾದರೂ ಡಿಸ್ಪ್ಯೂಟ್ ಇದ್ರೆ ನಾವು DCಗೆ ಅರ್ಜಿ ಕೊಡಬೇಕು. ಜೈನರು, ಕ್ರಿಶ್ಚಿಯನ್ ಎಲ್ಲರೂ ಅರ್ಜಿ DC ಕೊಡಬೇಕು. DC ತೀರ್ಮಾನ ಮಾಡ್ತಾರೆ ಇದು ಪ್ರಾಪರ್ಟಿ ಯಾರಿಗೆ ಅಂತ. ಈ ಆ್ಯಕ್ಟಲ್ಲಿ ಏನಿದೆ ಅಂತ ಹೇಳಿದ್ರೆ, ನೀವು DCಗೆ ಅರ್ಜಿ ಕೊಡಂಗೇ ಇಲ್ಲ. ಯಾರು ಅದನ್ನು ತೀರ್ಮಾನ ಮಾಡೋರು? ವಕ್ಫ್ ಬೋರ್ಡ್ ಮಾಡ್ತೈತೆ. ವಕ್ಫ್ ಬೋರ್ಡ್ ತೀರ್ಮಾನ ಮಾಡೋದು ಅಂದರೆ ಬೇರೆ ಯಾವುದೇ ಧರ್ಮಕ್ಕಿಲ್ದಂಥ ಅಧಿಕಾರವನ್ನ ಇವರಿಗೆ ಕೊಟ್ಟಿದ್ದಾರೆ. ನನಗೆ ಗೊತ್ತಿರಲಿಲ್ಲ ಇದು. ಅವ್ರು ವಕ್ಫ್ ಬೋರ್ಡ್ ಅವ್ರು ಹೇಳ್ತಾರೆ. ನಾನು ಹೇಳಿದೆ, ಹೇಗೆ ಇದನ್ನ ನೀವು ವಕ್ಫ್ ಬೋರ್ಡ್ನ ಆಸ್ತಿಯನ್ನ ಐಡೆಂಟಿಫೈ ಮಾಡ್ತೀರಾ ಅಂತ. ಇಲ್ಲ ಸರ್, ಹಂಗೆ ಕಾನೂನಲ್ಲಿ ಏನಿದೆ ಅಂದರೆ, ನೀವು ವಕ್ಫ್ ಬೋರ್ಡ್ ಅವ್ರು ಬಂದು ಇದು ನಮ್ಮ ಆಸ್ತಿ ಅಂತ ಹೇಳಿದ್ರೆ ನಾವು ಡಿಕ್ಲೇರ್ ಮಾಡಿಬಿಡ್ಬೇಕು ಸರ್, ಆ ಪರಿಸ್ಥಿತಿಯಲ್ಲಿ ಇದ್ದೀರಿ ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಹಿಂಗೆ ಡಿಕ್ಲೇರ್ ಆಗ್ತಾ ಇದ್ದಾರೆ. ಮೊನ್ನೆ ವಿಶ್ವೇಶ್ವರಯ್ಯನವ್ರು ಓದಿರೋದು ಇಲ್ಲಿ ಚಿಕ್ಕಬಳ್ಳಾಪುರ ಮುದ್ದನೆ ಅಲ್ಲಿ ಸ್ಕೂಲು ವಿಶ್ವೇಶ್ವರಯ್ಯನವ್ರು ಓದಿದ್ದಾರೆ ಅಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ವರ್ಷದ್ದು. ಆ ಸ್ಕೂಲು ವಕ್ಫ್ ಬೋರ್ಡ್ ಅಂತ ಬರೆದ್ಬಿಟ್ಟಿದ್ದಾರೆ. ಆ ಮಕ್ಕಳೆಲ್ಲ ನಮಗೆ ಖಾತೆ ಮಾಡಿಕೊಡಿ, ಖಾತೆ ಮಾಡಿಕೊಡಿ. ನನ್ನ ಹತ್ರ ಒಂದು ಅರ್ಜಿ ಕೊಟ್ಟಿದ್ದಾರೆ, ನನ್ನ ಕಾರಲ್ಲಿದೆ ಅರ್ಜಿ ಇದೆ. ಮಕ್ಕಳು ಒಂದು 100 ಜನ ಸೈನ್ ಹಾಕ್ಬಿಟ್ಟು ಕೊಟ್ಟಿದ್ದಾರೆ, ನಮ್ಮ ಸ್ಕೂಲ್ ಖಾತೆ ಮಾಡಿಕೊಡಿ ಸರ್ ಅಂತ. ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ದಾರೆ. ನೋಡಿ ಎಲ್ಲಿಗೆ ಹೋಗಿದೆ. DCಗೆ ಬರೀತಾ ಇರುವ ನಾವು ಬರೆಯುವಂಥ ಅರ್ಜಿ ಇವತ್ತು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡೋ ಸ್ಥಿತಿಗೆ ನಾವು ತಂದಿದ್ದೀರಲ್ಲ, ಈ ಸರ್ಕಾರಕ್ಕೆ ನಾವು ಏನಂತ ಹೇಳಬೇಕು? ಪ್ರಧಾನಮಂತ್ರಿ ಎಂಟ್ರಿ ಆಗ್ಬೇಕೀಗ ಆ ಖಾತೆಯನ್ನ ಮಕ್ಕಳಿಗೆ ಆ ಶಾಲೆಯನ್ನು ಕೊಡಬೇಕಾದ್ರೆ. ಈ ಪರಿಸ್ಥಿತಿ ನಮ್ಮನ್ನು ನಾವು ನೋಡ್ತಾ ಇದ್ದೀರಿ. ಅದಕ್ಕೆ ನಾವು ಭಾಳ ಎಚ್ಚರಿಕೆಯಿಂದ ಇರಬೇಕಾದಂಥ ಒಂದು ಕಾಲ. ನಾವು ಈ ಸಂವಿಧಾನ ಹತ್ಯೆಯನ್ನ ಮಾಡ್ತಾ ಇರುವಂಥ ಈ ಕಾಂಗ್ರೆಸ್ಸಿನ ಮುಖದ ಬಣ್ಣವನ್ನ, ಆ ಗೋಮುಖ ವ್ಯಾಘ್ರ ಅನ್ನೋದನ್ನ ನಾವು ಜನಗಳಿಗೆ ತಿಳಿಸ್ಬೇಕಾಗಿದೆ. ಇದು ಇವತ್ತಿನ ನಮ್ಮ ಪ್ರಮುಖವಾದಂಥ ಅಜೆಂಡಾ. ಈ ವಿಚಾರ ಅವರಿಗೆ ತಲುಪಬೇಕು ಜನಕ್ಕೆ. ಈ ಗೋಮುಖ ವ್ಯಾಘ್ರ ಯಾರು ಅನ್ನೋ ವಿಚಾರವನ್ನು ನಾವು ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ನಾವು ಇವತ್ತು ಮಾಡಬೇಕಾಗಿದೆ. ಈ ಪರಿಸ್ಥಿತಿಯನ್ನು ನಾವೆಲ್ಲರೂ ಕೂಡ ಈಗ 370 ಆರ್ಟಿಕಲ್ ಬಗ್ಗೆನೂ ಎಲ್ಲರಿಗೂ ತಮಗೆಲ್ಲ ಗೊತ್ತಿದೆ. ನಾನು ಮೊನ್ನೆ ಯಾವುದೋ ಒಂದು ಆರ್ಟಿಕಲಲ್ಲಿ ಓದಬೇಕಾದ್ರೆ ಅಲ್ಲೂ ಕೂಡ ನಾವು ಹೇಳ್ತೀವಿ, ನಮ್ಮ ಅಂಬೇಡ್ಕರ್ ಸಂವಿಧಾನ ರಿಸರ್ವೇಷನ್ ಫೈಟ್ ಎಲ್ಲ ಮಾಡ್ತೀವಿ. ರಿಸರ್ವೇಷನ್ ಇಷ್ಟು ದಿನ ಹಂಗಾರೆ ಜಮ್ಮು ಕಾಶ್ಮೀರದಲ್ಲಿ ಸಂವಿಧಾನ ಇದಿತ್ತ, ರಿಸರ್ವೇಷನ್ ಇತ್ತ? ರಿಸರ್ವೇಷನ್ ಇರಲಿಲ್ಲ. ಇವತ್ತು ರಾಹುಲ್ ಗಾಂಧಿ ಏನು ಹೇಳ್ತಾರೆ, ಸೋನಿಯಾ ಗಾಂಧಿ ಹೇಳ್ತಾರೆ, ಮತ್ತೆ 370 ಅಲ್ಲಿ ಬರಬೇಕು ಅಂತ ಹೇಳ್ತಾರೆ. ಅಂದ್ರೆ ಅಂಬೇಡ್ಕರ್ ಸಂವಿಧಾನ ಅಲ್ಲಿ ಇರಬಾರ್ದು ಅಂತ ಅರ್ಥ. ಆದರೂ ಕಾಂಗ್ರೆಸ್ ಅವರು ಸಂವಿಧಾನದ ರಕ್ಷಕರು. ನೆಹರು ಅವರು ಪತ್ರ ಬರೆದಿದ್ರಂತೆ, ಈ ರಿಸರ್ವೇಷನ್ ಬೇಡ ಅನ್ನೋದ್ರ ಬಗ್ಗೆ ಪತ್ರ ಬರೆದಿದ್ರು. ಈಗ ಮತ್ತೆ ಅದೇ ಜಮ್ಮು ಕಾಶ್ಮೀರದಲ್ಲಿ ರಿಸರ್ವೇಷನ್ ಇಲ್ಲ. ಈಗ ನರೇಂದ್ರ ಮೋದಿಯವರು ಬಂದ ಮೇಲೆ ರಿಸರ್ವೇಷನ್ ಇದೆ ಈಗ.